ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸೊಬ್ಬರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ? ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ರಾಯರ ಕತೆ ಹೇಳಿ ಅಂತ ಕೇಳಿದ್ದಾರೆ ಮತ್ತೆ. ಅದಕ್ಕೆ ನಾನಿವತ್ತು ರಾಯರ ಕಥೆನೇ ಹೇಳೋಣ, ರಾಯರ ಒಂದು ಮಹಿಮೆಯ ಕಥೆನ ಹೇಳೋಣ ಅಂದ್ಕೊಂಡಿದ್ದೀನಿ. ಇವತ್ತು ಕೂಡ ಹೇಳ್ತೀನಿ, ಅದೇನು ಅಂತ ಕೇಳಿ ನೀವೇ. ಕೃಷ್ಣಾಚಾರು ಅವರು ವಿಜಯನಗರ ಹತ್ತಿರ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಕೃಷ್ಣಾಚಾರ್ ಕುಟುಂಬ ವಾಸವಾಗಿತ್ತು. ಕೃಷ್ಣಾಚಾರು ಅವ್ರ ಹೆಂಡತಿ, ಅವ್ರಿಗೊಂದು ಮಗು. ಅವರು ರಾಯರ ಪರಮ ಭಕ್ತರಾಗಿದ್ದರು ಕೃಷ್ಣಾಚಾರ್ ಕುಟುಂಬ. ಯಾಕೆ ಅಂತಂದರೆ ಅವ್ರಿಗೆ ಮದುವೆ ಆಗಿ ಸ್ವಲ್ಪ ವರ್ಷಗಳ ಕಾಲ ಮಕ್ಕಳಿರಲಿಲ್ಲ. ಆವಾಗ ರಾಯರಿಗೆ ಸೇವೆ ಮಾಡಿದ್ರಂತೆ. ಸೇವೆ ಮಾಡಿದ ಮೇಲೆ ಹುಟ್ಟಿದಂತಹ ಮಗುನೇ ಇದು. ಅದಕ್ಕೋಸ್ಕರ ಅವರು ರಾಯರನ್ನು ತುಂಬ ಇಷ್ಟಪಡ್ತಿದ್ರು, ಭಕ್ತಿ ಮಾಡ್ತಿದ್ರು. ಪ್ರತಿ ವರ್ಷವೂ ಮಂತ್ರಾಲಯಕ್ಕೆ ಹೋಗಿ ಸೇವೆ ಸಲ್ಲಿಸ್ತಾಯಿದ್ರು. ಇದೇ ನಡೀತಾ ಇತ್ತು ಅವ್ರ ಜೀವನದಲ್ಲಿ. ಅವ್ರು ಏನೇ ಒಂದು ಸುಖ ದುಃಖ ಏನಾದರೂ ರಾಯರ ಹತ್ರನೇ ಹೇಳ್ಕೊಳ್ತಾ ಇದ್ದಿದ್ದು. ಜೀವನ ತುಂಬ ಚೆನ್ನಾಗಿತ್ತು. ಹೀಗೆ ಜೀವನ ಸಾಗ್ತಾ ಇತ್ತು ಚೆನ್ನಾಗೇನೆ. ಒಂದು ಸತಿ ದುರದೃಷ್ಟವಶಾತ್ ಅವ್ರ ಮಗುಗೆ ಜ್ವರ ಬಂದ್ಬಿಡತ್ತೆ. ಇಬ್ಬರು ಮೂರು ಜನ ಡಾಕ್ಟ್ರ್ ಹತ್ರ ತೋರಿಸ್ತಾರೆ, ಕಂಟ್ರೋಲ್ಗೆ ಬರೋಲ್ಲ, ಹೈ ಫೀವರ್ ಇರುತ್ತೆ. ಕಮ್ಮಿ ಆದಂಗೆ ಅನಿಸುತ್ತೆ, ಆದರೆ ಕಮ್ಮಿ ಆಗ್ತಿರಲ್ಲ. ಆವಾಗ ಅವ್ರ ಹೆಂಡತಿ ಹತ್ರ ಹೇಳ್ತಾರಂತೆ, ನಾನು ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ, ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಹೇಳಿ ಹೆಂಡತಿಗೆ ಹೇಳ್ತಾರಂತೆ. ಆವಾಗ ಹೆಂಡತಿ, ನನಗೂ ಭಯ ಆಗತ್ತೆ, ನೀವ್ಯಾಕೆ ಇಲ್ಲೇ ಕೇಳಬಾರ್ದು ರಾಯರನ್ನು ಅಂತ ಹೇಳಿ ಕೇಳಿದಾಗ ಅವರಿಷ್ಟೇ ಹೇಳ್ತಾರಂತೆ, ನೋಡು ಅಲ್ಲಿ ರಾಯರು ಸ್ವಯಂ ಆಗಿ ಕೂತಿದ್ದಾರೆ ಬೃಂದಾವನದಲ್ಲಿ, ಅದಕ್ಕೋಸ್ಕರ ನಾನು ಅಲ್ಲಿ ಹೋದರೆ ಪಾಸಿಟಿವ್ ವೈಬ್ ಜಾಸ್ತಿನೂ ಇರುತ್ತೆ, ಅವ್ರ ಕಣ್ಣಿಂದ ನೋಡ್ತಾರೆ ನನ್ನನ್ನು, ಅವರು ಕಣ್ಣಿಂದ ನನ್ನನ್ನು ನೋಡಿದ್ರೆ ಸಾಕು ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗೋಗುತ್ತೆ, ನನ್ನನ್ನು ತಡಿಬೇಡ ಅಂತ ಹೇಳಿ ಹೇಳ್ತಾರಂತೆ ಹೆಂಡತಿ ಹತ್ರ. ಆಮೇಲೆ ಅವರು ಅವರು ಮಂತ್ರಾಲಯಕ್ಕೆ ಹೊರಡ್ತಾರೆ, ಊರಿಂದ ಮಂತ್ರಾಲಯಕ್ಕೆ ಹೊರಡ್ತಾರೆ. ಅವರು ಮಂತ್ರಾಲಯಕ್ಕೆ ಹೋಗ್ತಾರೆ. ಹೋಗ್ಬಿಟ್ಟು ರಾಯರ ಬೃಂದ ಅಂದರೆ ಹೋಗ್ತಾರೆ. ಹೋಗಿ ತಲುಪಿದ ಮೇಲೆ ಸ್ನಾನ ಸಂಧ್ಯಾ ವಂದನೆ ಎಲ್ಲ ಮುಗಿಸಿ ರಾಯರ ಬೃಂದಾವನದ ಮುಂದೆ ನಿಂತ್ಕೊಂಡು ಕೇಳ್ತಾರಂತೆ, ನೀನೇ ನನಗೆ ತಾಯಿ ತಂದೆ ಅಲ್ಲ, ನನ್ನ ಮಗನಿಗೆ ನನ್ನ ಹೆಂಡತಿಗೂ ಅಷ್ಟೇ ನೀನೇ ಎಲ್ಲ, ನೀನೇ ದಿಕ್ಕು. ಈಗ ನನ್ನ ಮಗಂಗೆ ನೀನೇ ತಂದೆ ತಾಯಿ ಅಂತ ಹೇಳಿದ್ದೀನಿ, ನಿನ್ನ ಮಗನ ನೀರೇ ನೀನೇ ರಕ್ಷಣೆ ಮಾಡಬೇಕಷ್ಟೆ, ಅದೇನು ಮಾಡ್ತೀಯ ಮಾಡಪ್ಪ, ತುಂಬ ಜ್ವರ ಬಂದಿದೆ, ಜಾಸ್ತಿ ಬಿಸಿ ಇದೆ ಮೈ, ಚಳಿ ಜ್ವರದಿಂದ ನಡುಗ್ತಾ ಇದ್ದಾನವನು, ಏನು ಮಾಡ್ಬೇಕು ತಿಳಿತಿಲ್ಲ. ಇಬ್ಬರು ಮೂರು ಜನದ ಹತ್ರ ತೋ ಅಂದರೆ ಡಾಕ್ಟರ್ಸ್ ಹತ್ರ ತೋರಿಸಿದ್ವಿ, ಆದರೂ ವಾಸಿ ಆಗ್ತಿಲ್ಲ ಆ ಜ್ವರ ಅಂಥೇಳಿ ಕಣ್ಣೀರು ಹಾಕಿ ಬೇಡ್ಕೋತಾರಂತೆ ರಾಯರನ್ನು. ಬೇಡ್ಕೊಂಡು ಕಣ್ಣೀರು ಹಾಕಿ ಹೊರಟ್ಬಿಡ್ತಾರಂತೆ ಅಲ್ಲಿಂದ. ಅಂದರೆ ಸೇವೆನೂ ಮಾಡಿ ಅವತ್ತಿನ ದಿನ ಮಲ್ಕೋತಾರಂತೆ ಅಲ್ಲೇ ಮಠದಲ್ಲೇ. ಮಲ್ಕೊಂಡ್ರೆ ಯಾರು ಪೂಜೆ ಮಾಡ್ತಾರೆ ನೋಡಿ, ಅಲ್ಲಿ ರಾಯರ ಪೂಜೆ ಮಾಡೋ ವ್ಯಕ್ತಿ ಅವ್ರಿಗೆ ರಾಯರ ಕನ್ಸಲ್ಲಿ ಬಂದು ಹೇಳ್ತಾರಂತೆ, ನನ್ನ ಭಕ್ತ ಬಂದು ನನ್ನ ಹತ್ರ ಬೇಡ್ಕೊಂಡಿದ್ದಾನೆ, ನನ್ನ ಮಗನಿಗೆ ವಾಸಿ ಮಾಡು, ನೀನೇ ನನ್ನ ಮಗನಿಗೆ ನನಗೆ ಎಲ್ಲ ನೀನೇ ತಂದೆ ತಾಯಿ ಅಂತ ಹೇಳಿ ಕೇಳ್ತಿದ್ದ, ಧೈರ್ಯವಾಗಿರು ಅಂತ ಹೇಳು, ಅವನ ಮಗ ವಾಸಿ ಆಗಿದೆ, ಅವನ ಆಯುಷ್ ಗಟ್ಟಿ ಇದೆ, ಅವನ ಮಗನ ಆರೋಗ್ಯನೂ ಸುಧಾರಿಸಿದೆ, ಅವನ ಜ್ವರನೂ ಕಮ್ಮಿ ಆಗಿದೆ ಅಂತ ಹೇಳು ಅಂಥೇಳಿ ಅರ್ಚಕರಿಗೆ ಕನಸಲ್ಲಿ ಬಂದು ರಾಯರು ಹೇಳ್ತಾರಂತೆ. ಹೇಳಿದ ತಕ್ಷಣ ಅದು ಬೆಳಗಿನ ಜಾವದ ಕನಸು, ಖುಷಿಯಾಗಿ ಹೆಸರು ಕೂಡ ಹೇಳ್ತಾರಂತೆ ರಾಯರು, ಕೃಷ್ಣಾಚಾರ್ಯ ಅಂಥೇಳಿ. ಅವ್ರಿಗೆ ಈ ಸುದ್ದಿ ತಲುಪಿಸು ಮತ್ತು ಊರಿಗೆ ಹೊರಡಕ್ಕೂ ಹೇಳು ಅಂತ ಹೇಳಿ ರಾಯರು ಹೇಳ್ತಾರಂತೆ. ಸರಿ, ಮಾರನೇ ದಿವಸ ಆಗತ್ತೆ, ಎದ್ದು ಎದ್ದೇಳ್ತಾರೆ. ಮಾರನೇ ದಿ ಅಂದರೆ ಎದ್ದು ಎಲ್ಲ ಆದಮೇಲೆ ಕೃಷ್ಣಾಚಾರ್ಯ ಯಾರಿಲ್ಲಿ ಅಂಥೇಳಿ ಕೇಳಿ ಅವ್ರಿಗೆ ಈ ಸುದ್ದಿ ತಲುಪಿಸ್ತಾರಂತವರು, ಅಂದರೆ ಹೇಳ್ತಾರಂತೆ. ಹೇಳಿದ ತಕ್ಷಣ ಖುಷಿಪಟ್ಟು ಅವತ್ತು ಇನ್ನೇನು ಒಂದು ನಾಲ್ಕು ನಮಸ್ಕಾರ ಹಾಕ್ಬೇಡ ಅಂಥೇಳಿ ನಮಸ್ಕಾರನೂ ಹಾಕಿ ಊಟ ಮಾಡಿ ಅವತ್ತು ಹೊರಟು ಮಾರನೇ ದಿವಸ ತಲುಪ್ತಾರಂತೆ ಊರಿಗೆ. ತಲುಪಿದ ಮೇಲೆ ಎದ್ದೇಳಕ್ಕೆ ಕೂಡ ಆಗ್ತಾ ಇರಲಿಲ್ಲ ಮಗಂಗೆ. ಅವ್ರು ಬರೋ ಟೈಮಲ್ಲಿ ಕರೆಕ್ಟಾಗಿ ಮಗ ಎದ್ದು ನಿಂತಿದ್ನಂತೆ, ಜ್ವರನೂ ಕಮ್ಮಿ ಆಗಿಬಿಟ್ಟಿತ್ತಂತೆ. ನೋಡಿ, ಭಕ್ತರು ಭಕ್ತರು ಅವರನ್ನು ಕೇಳಿಕೊಂಡ್ರೆ ಅಪ್ಪಿ ತಪ್ಪಿ ಅವ್ರು ನಿರಾಸೆ ಮಾಡೋದಿಲ್ಲ ಅನ್ನೋದಕ್ಕಿದೇ ಸಾಕ್ಷಿ. ಅವ್ರು ಕೇಳ್ಕೊಂಡಿದ್ರು, ನನ್ನ ಮಗಂಗೆ ನೀನೇ ತಂದೆ ತಾಯಿ, ನನಗೂ ಅಷ್ಟೇ, ನನ್ನ ಮಗಂಗೆ ನನ್ನ ಹೆಂಡ್ತಿಗೆಲ್ಲ ನೀನೇ ದಿಕ್ಕು ಅಂತ ಹೇಳಿ ಕೇಳಿಕೊಂಡ್ರು. ಡಾಕ್ಟರ್ ಕೈಲಿ ವಾಸಿ ಮಾಡೋಕ್ಕಾಗದೇ ಇರೋಂಥ ಜ್ವರನ ರಾಯರು ಕಮ್ಮಿ ಮಾಡಿದ್ರು ನೋಡಿ, ಎಂಥವ್ರವರು. ಅವರು ಭಕ್ತರ ಮೊರೆನ ಕೇಳ್ತಾರೆ ಅಂತಲೇ ದಿನೇ ದಿನೇ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿರೋದು. ಏನಂತೀರ ಹೇಳಿ ನೀವೇ? ಪ್ರತಿಯೊಬ್ಬರು ನಂಬ್ತಾ ಇದ್ದಾರೆ ರಾಯರನ್ನ ಇವಾಗ. ಎಷ್ಟು ಜನ ಬರ್ತಿದ್ದಾರೆ ಬರ್ತಿದ್ದಾರೆ ಅಮ್ಮ, ನಿಜವಾಗ್ಲೂ. ಮತ್ತು ಇನ್ನೊಂದೇನು ಅಂತಂದರೆ, ಮಂತ್ರಾಲಯದಲ್ಲಿ ಒಂಥರ ಪಾಸಿಟಿವ್ ವೈಬ್ ಸಿಕ್ಕಾಪಟ್ಟೆ ಇರುತ್ತೆ. ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿರತ್ತೆ.
ಮತ್ತು ನಿಮಗೇನು ಅನ್ನಿಸ್ತು ಈ ಕತೆ ಕೇಳಿ ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೇರೆ ಯಾವುದಾದ್ರೂ ಕತೆ ಬೇಕು ಅಂತಂದರೂ ನನಗೆ ತಿಳಿಸಿ, ನಾನು ಅದನ್ನು ತಿಳ್ಕೊಂಡು ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಮತ್ತು ಹಾಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಇನ್ನೊಬ್ಬರು ಈ ಕತೆ ಪಾಪ ಕೇಳಲಿ ಅನ್ನೋ ಉದ್ದೇಶ ಅಷ್ಟೆ. ಏನು ಅನ್ನಿಸ್ತು ಅನ್ನೋದನ್ನು ಹೇಳಿ ನನಗೆ.